ಈ ಕ್ಷೇತ್ರದ ಒಡೆಯನಾದ ಶಾಪಾನುಗ್ರಹ ಸಮರ್ಥರು ಲೀಲಾಪುರುಷರಾದ ಚನ್ನವೃಷಭೇಂದ್ರ ಮಹಾಸ್ವಾಮೀಜಿಯವರ ದಿವ್ಯ ಸನ್ನಿಧಾನಕ್ಕೆ ಅನಂತ ಕೋಟಿ ಭಕ್ತಿಯ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಈ 42ನೇ ವೇದಾಂತ ಪರಿಷತ್ತಿನ ಬ್ರಹ್ಮವೇದಿಕೆಯ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ವಿಶ್ವಕುಟುಂಬಿ ನಿರಾಬಾರಿ ದೇಶಿಕೋತ್ತಮರಾದ ಇಂಚಲದ ಪೂಜ್ಯ ಗುರುದೇವರ ಚರಣಾರವಿಂದಗಳಿಗೆ ಅನಂತ ಕೋಟಿ ಭಕ್ತಿಯ ವಂದನೆಗಳನ್ನು ಸಲ್ಲಿಸಿ, ಹಂಪಿ ಹೇಮಕೂಟದ ಪೂಜ್ಯರ ಚರಣಾರವಿಂದಗಳಿಗೆ ವಂದಿಸಿ, ಹುಬ್ಬಳ್ಳಿಯ ಸಚ್ಚಿದಾನಂದ ಮಹಾಸ್ವಾಮೀಜಿಯವರಿಗೆ ವಂದಿಸಿ, ವೇದಿಕೆಯ ಮೇಲೆ ವಿರಾಜಮಾನರಾದ ಎಲ್ಲ ಶರಣರಿಗೂ ವಂದಿಸಿ, ಈ ಗುರುಕಾರ್ಯದಲ್ಲಿ ಭಾಗಿಗಳಾದ ಆತ್ಮಸ್ವರೂಪರೇ, ಶಿವಸ್ವರೂಪರೇ, ತಮಗೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಚಿಂತನೆಗೆ ಅಧಿಕರಣವಾದ ವಿಷಯ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಯ ಶಿವಕಾರುಣ್ಯ ಸ್ಥಳದ ಒಂದು ಪದ್ಯ. ಕಾಯವಿಡಿದ ಆತ್ಮರಾಶಿಗೆ ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರ ಬಣ್ಣ. ಈ ಮಾನವ ಜನ್ಮಕ್ಕೆ ಸಾರ್ಥಕ್ಯ ಯಾವಾಗ ಅಂತಂದ್ರೆ ಮತ್ತೆ ಜನ್ಮವಿಲ್ಲದಂತಹ ಮೋಕ್ಷವನ್ನ ಪಡೆಯುವುದೇ ಇದಕ್ಕೆ ಸಾರ್ಥಕತೆ ಅಂತ. ಆ ಮೋಕ್ಷವನ್ನ ಪಡೆಯಲಿಕ್ಕೆ ಅನೇಕ ಉಪಾಯಗಳನ್ನ ಶಾಸ್ತ್ರಗಳಲ್ಲಿ ತಿಳಿಸಿದ್ದಾರೆ. ಮನುಷ್ಯನಿಗೆ ತನಗೆ ಬೇಕಾಗಿರ್ತಕ್ಕಂತಹ ಸಿದ್ಧಿಯನ್ನ, ಅಂದ್ರೆ ಏನಾದರೂ ತಾನು ಬಯಸಿದ್ದನ್ನ ಪಡೆಯಬೇಕು ಅಂತಂದ್ರೆ ಅನೇಕ ಉಪಾಯಗಳಿರ್ತಾವೆ. ಅವಾಗ ಮನುಷ್ಯ ಏನು ಮಾಡ್ತಾನ, ಏನಂತಾನ, ಯಾವುದು ಸರಳ ರೀ ಅಂತ ಕೇಳ್ತಾರೆ. ಹೌದಲ್ಲ, ಯಾವ್ದಾರ ಒಂದು ಕೆಲಸ ಹೇಳಿದ್ರೆ ಯಾವುದು ಈಸಿ ಅಂತ ನಾವು ಕೇಳ್ತೇವೆ. ಅದರಂತೆ ಆ ಮೋಕ್ಷವನ್ನ ಪಡೆಯಲಿಕ್ಕೆ ಅತ್ಯಂತ ಸರಳವಾದದ್ದು ಏನಪ್ಪಾ ಅಂದ್ರೆ ಭಗವಂತನ ನಾಮಸ್ಮರಣೆ, ಭಗವಂತನ ಮಂತ್ರಸ್ಮರಣೆ ಅಂತ. ಅಷ್ಟೇ ಅಲ್ಲದೆ ಅದು ಅತ್ಯಂತ ಫಲದಾಯಕವು ಅಂತ, ಉಳಿದ ಮಾರ್ಗಗಳಿಗಿಂತಲೂ ಕೂಡ ಸರಳವೂ ಹೌದು, ಅತ್ಯಂತ ಪರಿಣಾಮಕಾರಿನೂ ಹೌದು ಅಂತ ನಮಗೆ ಶಾಸ್ತ್ರಗಳು ಹೇಳ್ತಾರೆ. ಅದರಂತೆ ಆ ಪರತರ ಮುಕ್ತಿಗೆ ಶಿವಮಂತ್ರದ ಸ್ಮರಣೆ ಏನಿದೆ ಅಲ್ಲ, ಅದು ಅತ್ಯಂತ ಪರಿಣಾಮಕಾರಿ ಫಲಪ್ರದವಾದದ್ದು ಅಂತ.
ಅದರಲ್ಲೂ ಕೂಡ ಶಾಸ್ತ್ರ ಹೇಳಿದ ಹಾಗೆ ಅನೇಕ ಮಂತ್ರಗಳಿದ್ದಾವೆ. 7 ಕೋಟಿ ಮಂತ್ರ ಅಂತ ನಮಗೆ ಮಹಾತ್ಮರು ಹೇಳ್ತಾರೆ. ಆದ್ರೆ ಆ ಎಲ್ಲ ಮಂತ್ರಗಳು ಎಲ್ಲರೂ ಕೂಡ ಉಚ್ಚಾರ ಮಾಡಲಿಕ್ಕೆ, ಸ್ಮರಣೆ ಮಾಡಲಿಕ್ಕೆ ಯೋಗ್ಯ ಅಲ್ಲ ಅಂತ, ಅದು ಅಧಿಕಾರಿಗಳು ಬೇಕು ಅಂತ ಹೇಳ್ತಾರೆ. ಆದರೆ ಶಿವಮಂತ್ರ ಮಾತ್ರ ಏನಪ್ಪಾ ಅಂತಂದ್ರೆ ಮನುಷ್ಯ ಮಾತ್ರನಾಗಿರ್ತಕ್ಕಂಥವರು, ವರ್ಣ ವರ್ಗ ಲಿಂಗ ಭೇದವಿಲ್ಲದೆ ಮನುಷ್ಯನಾದರೆ ಸಾಕು, ಭುವನದ ಮಾನವರೊಮ್ಮೆ ನಾವು ಮನುಷ್ಯರಾದರೆ ಸಾಕು, ಅವರೆಲ್ಲರೂ ಕೂಡ ಆ ಮಂತ್ರವನ್ನ ಉಚ್ಚಾರ ಮಾಡಿ ಸ್ಮರಣೆ ಮಾಡಿ ಮೋಕ್ಷವನ್ನ ಪಡೆಯಬಹುದು ಅಂತ ನಿಜಗುಣರು ನಮಗೆ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಸಿದ್ಧಾರೂಢರು ಏನಪ್ಪಾ ಅಂದ್ರೆ ಆ ಮಂತ್ರವನ್ನ ಬಹಿರಂಗವಾಗಿ ಎಲ್ಲರಿಗೂ ಕೂಡ ಅದನ್ನ ಏನಪ್ಪಾ ಅಂತಂದ್ರೆ ಪಸರಿಸಿ ಆ ಮಂತ್ರದ ಉಪದೇಶವನ್ನ ಆ ಜಗದ್ಗುರುಗಳು ಮಾಡಿದ್ದಾರೆ. ನಮಗೆ ಶಾಸ್ತ್ರವೂ ಕೂಡ ಹೇಳ್ತದೆ, ಶಂಕರಾಚಾರ್ಯರು ಹೇಳ್ತಾರೆ, ಈ ಕಲಿಯುಗದಲ್ಲಿ ಮಂತ್ರಸ್ಮರಣೆಗಿಂತಲೂ ಕೂಡ ನಾಮಸ್ಮರಣೆಗಿಂತಲೂ ಕೂಡ ಮೋಕ್ಷಕ್ಕೆ ಮತ್ತೊಂದು ಉಪಾಯ ಇಲ್ಲ ಅಂತ. ನಾಮಸ್ಮರಣಾದ್ ಅನ್ಯಮುಪಾಯಂ ನಹಿ ಪಶ್ಯಾಮೇ ಭವತರಣೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಅಂತ. ಈ ಕಲಿಯುಗದಲ್ಲಿ ಭವತರಣ, ಜನನ ಮರಣ ರೂಪ ಸಂಸಾರ ಸಾಗರವನ್ನ ದಾಟಲಿಕ್ಕೆ ನಾಮಸ್ಮರಣೆಗಿಂತಲೂ ಮಂತ್ರೋಚ್ಚಾರಣೆಗಿಂತಲೂ ಕೂಡ ಉಪಾಯ, ದಾರಿ, ಮಾರ್ಗ ಮತ್ತೊಂದು ಇಲ್ಲ ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಆದ್ದರಿಂದ ಅಂತ ಮಂತ್ರವನ್ನ ನಾವೆಲ್ಲರೂ ಕೂಡ ಉಚ್ಚಾರ ಮಾಡಬೇಕು, ಪಾರಾಯಣ ಮಾಡಬೇಕು, ಮನನ ಮಾಡಬೇಕು ಅಂತ. ಯಾಕೆಂತಂದ್ರೆ ಇಡೀ ಜಗತ್ತು, ಶಾಸ್ತ್ರ ಹೇಳ್ತದೆ, ಇಡೀ ಜಗತ್ತು ಏನಪ್ಪಾ ಅಂತಂದ್ರೆ ಭಗವಂತನ ಆಧೀನ. ಈ ಜಗತ್ತನ್ನ ಸೃಷ್ಟಿಸುವುದು, ಇದನ್ನ ಪಾಲನೆ ಮಾಡುವುದು, ಇದನ್ನ ಸಂಹಾರ ಮಾಡುವುದು ಆ ಭಗವಂತನ ಅಧೀನದಲ್ಲಿದೆ. ಅದು ಜಗನ್ನಿಯಾಮಕನು ಆತ. ದೈವಾಧೀನಂ ಜಗತ್ಸರ್ವಂ ಅಂತ. ಈ ಜಗತ್ತೆಲ್ಲವೂ ಕೂಡ ಆತನ ಅಧೀನವಾಗಿದೆ. ಆದ್ರೆ ಆ ಭಗವಂತನು ಕೂಡ ಎದರಲ್ಲಿ ಅಧೀನನಾಗಿದ್ದಾನಂತಂದ್ರೆ ಮಂತ್ರಾಧೀನಂತು ದೈವತಂ ಶಾಸ್ತ್ರ ಹೇಳ್ತದೆ. ಆ ಭಗವಂತನೂ ಕೂಡ, ಆ ಪರಬ್ರಹ್ಮನೂ ಕೂಡ ಎದರಿಂದ ಬಂಧಿಸಲ್ಪಡ್ತಾನಂತಂದ್ರೆ ಮಂತ್ರದಿಂದ. ಮಂತ್ರಾಧೀನಂತು ದೈವತಂ. ಆ ಭಗವಂತ, ಆ ಪರಮಾತ್ಮ ಮಂತ್ರದ ಅಧೀನದಲ್ಲಿರ್ತಾನೆ. ಆ ಮಂತ್ರವು ನಮ್ಮ ಅಧೀನದಿಲ್ಲ ಇತ್ತಂದ್ರೆ ಆ ಭಗವಂತನು ಕೂಡ ನಮ್ಮ ಅಧೀನದಲ್ಲಿ ಇದ್ದ ಹಾಗೆ ಅಂತ. ಆದ್ದರಿಂದ ಅಂತ ಮಂತ್ರವನ್ನ ನಾವು ಸ್ಮರಣೆ ಮಾಡಬೇಕು. ಅದಕ್ಕೊಂದು ಉಪಾಯವನ್ನು ಕೂಡ ಹೇಳ್ತಾರೆ ಮಹಾತ್ಮ. ಒಂದು ಉಪಾಯ ಹೇಗೆ ಭಗವಂತ ಅಂದ್ರೆ ಮಂತ್ರ ನಮ್ಮ ಕೈಯಲ್ಲಿ ಇತ್ತರೆ ಭಗವಂತ ನಮ್ಮ ಕೈಯಲ್ಲಿ ಇದ್ದ ಹಾಗೆ ಹೇಗೆ ಅಂತಂದ್ರೆ, ಈಗ ಹುಡುಗರು ನೋಡ್ರಿ ಗಾಳಿಪಟವನ್ನ ಆಡಿಸ್ತಾ ಇರ್ತಾರೆ. ಗಾಳಿಪಟ ನೋಡಿರ್ತೀರಿ ನೀವೆಲ್ಲ. ಆ ಗಾಳಿಪಟ ನೋಡ್ರಿ ಎಲ್ಲಿರ್ತದ? ಆಕಾಶದಲ್ಲಿ ಎಲ್ಲೋ ದೂರ ಇರ್ತದ, ಹಾರಾಡ್ತ. ಆ ಗಾಳಿಪಟ ಆಕಾಶದಲ್ಲಿ ಹಾರಾಡ್ತಿರ್ಬೋದು, ಆದ್ರೆ ಅದನ್ನ ಹಾರಾಡಿಸುವಂತಹ ದಾರ ನಮ್ಮ ಕೈಯಾಗಿತ್ತಂತಂದ್ರೆ ನೀವು ಅದನ್ನು ಹೇಗೆ ಬೇಕಾದ್ರೂ ಅದನ್ನ ಹಾಗೆ ಹಾರಾಡಿಸಬಹುದು, ನಮಗೆ ಬೇಡವಾದರೆ ನಮ್ಮ ಅದನ್ನ ತಕ್ಕೋಬಹುದು. ಅದರಂತೆ ಭಗವಂತ ಅಂತಂದ್ರೆ ಭಗವಂತ ಆ ಗಾಳಿಪಟದ ಇದ್ದ ಹಾಗೆ, ಆ ಮಂತ್ರ ಅನ್ನುವಂಥದ್ದು ಆ ದಾರ ಇದ್ದ ಹಾಗೆ. ದಾರ ನಮ್ಮ ಕೈಯಲ್ಲಿತ್ತಂತಂದ್ರೆ ಆ ಗಾಳಿಪಟವನ್ನು ನಾವು ಹೇಗೆ ಬೇಕೋ ಹಾಗೆ ಆಡಿಸಬಹುದು, ನಾವು ತಗೋಬಹುದು. ಅದರಂತೆ ಆ ಮಂತ್ರ ನಮ್ಮ ಹತ್ರ ಇದ್ರೆ ಆ ಭಗವಂತ ಯಾವಾಗಲೂ ಕೂಡ ನಮ್ಮ ಅಧೀನದಲ್ಲಿ, ನಮ್ಮ ಹೃದಯದಲ್ಲಿ ಇದ್ದ ಹಾಗೆ ಅಂತ. ಅದಕ್ಕೆ ಪರಮಾತ್ಮನು ಕೂಡ ಹೇಳ್ತಾನೆ, ಮದ್ಭಕ್ತ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ. ನಾನು ಎಲ್ಲಿ ವಾಸ ಮಾಡ್ತೇನೆ ಅಂತಂದ್ರೆ, ನಾಹಂ ವಸಾಮಿ ವೈಕುಂಠೆ ಯೋಗಿನಾಂ ಹೃದಯೇನವ. ನಾನು ವೈಕುಂಠದಲ್ಲಾಗಲಿ ಯೋಗಿಗಳ ಹೃದಯದಲ್ಲಾಗಲಿ ನಾನು ವಾಸ ಮಾಡೋದಿಲ್ಲ. ಮದ್ಭಕ್ತ ಯತ್ರ ಗಾಯಂತಿ, ನನ್ನ ಭಕ್ತರು ಎಲ್ಲಿ ಮಂತ್ರವನ್ನಾಗಲಿ ನಾಮವನ್ನಾಗಲಿ ಭಕ್ತಿಯಿಂದ ಉಚ್ಚಾರ ಮಾಡ್ತಾ ಇರ್ತಾರೆಯೋ ಅಲ್ಲಿ ನಾನು ಯಾವಾಗಲೂ ವಾಸ ಮಾಡ್ತಾ ಇರ್ತೇನೆ ಅಂತ ಹೇಳಿ. ಆದ್ರಿಂದ ಭಗವಂತ ಕೊಟ್ಟಿರ್ತಕ್ಕಂಥ ವಾಣಿ, ಈ ಮಾತು ತ್ರಿಕರಣಗಳು ಅಂತ ನಮಗೆ ಹೇಳ್ತಾರೆ. ಶರೀರ, ಮಾತು, ಮನಸ್ಸು. ಇದು ಮಾತಿನಿಂದ ಭಗವಂತನ ಮಂತ್ರವನ್ನ ಉಚ್ಚಾರ ಮಾಡುವುದು ವಾಚಿಕ ತಪಸ್ಸು, ವಾಣಿಯಿಂದ ನಾವು ಮಾಡುವ ತಪಸ್ಸು. ಅದಕ್ಕೆ ಬಸವಣ್ಣನವರು ಕೂಡ ಹೇಳ್ತಾರೆ, ವಚನದಲ್ಲಿ ನಾಮಾಮೃತ ತುಂಬಿ. ನಾಮ ಅನ್ನುವಂಥದ್ದು, ಮಂತ್ರ ಅನ್ನುವಂಥದ್ದು ಅಮೃತ ಇದ್ದ ಹಾಗೆ. ಅಮೃತವನ್ನು ಪಾನ ಮಾಡಿರ್ತಕ್ಕಂತಹ ದೇವತೆಗಳು ಹೇಗೆ ಮರಣವನ್ನ ಗೆದ್ದಿದ್ದಾರೆ ಅಂತ ಹೇಳ್ತಾರೋ ಅದರಂತೆ ಭಗವಂತನ ಮಂತ್ರವನ್ನ, ಭಗವಂತನ ನಾಮ ಅನ್ನುವಂತಹ ಅಮೃತವನ್ನ ಯಾರು ಪಾನ ಮಾಡಿದ್ದಾರಲ್ಲ ಅವರು ಜನನ ಮರಣ ರೂಪ ಸಂಸಾರವನ್ನ ದಾಟಿ ಮೋಕ್ಷವನ್ನ ಪಡಿತಾರೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಿ ಎಲ್ಲ ಶಾಸ್ತ್ರಗಳು ಮಹಾತ್ಮರು ಹೇಳ್ತಾ ಇದ್ದಾರೆ. ಆದ್ದರಿಂದ ಅಂತ ಶಿವಮಂತ್ರವನ್ನ ಸರಳವಾಗಿ ನಾವೆಲ್ಲರೂ ಕೂಡ ಪಠನೆ ಮಾಡ.